ನಮಸ್ಕಾರ ಸ್ನೇಹಿತರೆ, ಸನಾತನ ಹಿಂದೂ ಧರ್ಮದಲ್ಲಿ ಮಹಾವಿಷ್ಣುವನ್ನು ದೇವರುಗಳಲ್ಲಿಯೇ ಸರ್ವೋತ್ತಮ ದೇವರೆಂದು ಕರೆಯುತ್ತಾರೆ. ಮಹಾವಿಷ್ಣುವು ತ್ರಿಮೂರ್ತಿಗಳಲ್ಲಿ ಒಬ್ಬನಾಗಿದ್ದಾನೆ. ಅಲ್ಲದೆ ಈತನು ಜಗತ್ತನ್ನು ರಕ್ಷಣೆ ಮಾಡುವ ದೇವರಾಗಿದ್ದು ಮಹಾವಿಷ್ಣುವಿಗೆ ಆದಿಯೂ ಇಲ್ಲ ಮತ್ತು ಅಂತ್ಯವೂ ಇಲ್ಲ. ಈತನನ್ನು ಹರಿ, ನಾರಾಯಣ, ವಿಷ್ಣು, ಜಗನ್ನಾಥ ಇನ್ನೂ ಹಲವಾರು ಹೆಸರುಗಳಿಂದ ಕರೆಯುತ್ತಾರೆ. ಮಹಾವಿಷ್ಣುವಿನ ಆರಾಧಕರನ್ನು ವೈಷ್ಣವರು ಎಂದು ಕರೆಯುತ್ತಾರೆ. ಈತನು ಭಕ್ತರ ಪ್ರೀತಿಗೆ ಬೇಗ ಒಲಿಯುವ ದೇವರಾಗಿದ್ದು ನಾವು ಇಂದಿನ ವಿಡಿಯೋದಲ್ಲಿ ಮಹಾವಿಷ್ಣುವಿನ ಜನನ ಹೇಗಾಯಿತು ಎಂದು ತಿಳಿದುಕೊಳ್ಳೋಣ. ನೀವಿನ್ನು ಈ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡದಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕನ್ ಅನ್ನು ಪ್ರೆಸ್ ಮಾಡಿ. ನಾವು ಮೊದಲಿಗೆ ವಿಷ್ಣು ಪುರಾಣದಲ್ಲಿ ವಿಷ್ಣುವಿನ ಜನನ ಹೇಗಾಯಿತು ಎಂದು ತಿಳಿಯೋಣ. ವಿಷ್ಣು ಪುರಾಣದಲ್ಲಿ ಮಹಾವಿಷ್ಣುವು ಆದಿಪುರುಷ ದೇವರಾಗಿದ್ದಾರೆ. ಆದಿಪುರುಷ ಎಂದರೆ ಈ ದೇವರು ಬ್ರಹ್ಮಾಂಡ ಪ್ರಾರಂಭಕ್ಕೂ ಮುನ್ನ ಭೌತಿಕ ದೇಹವನ್ನು ಪಡೆದು ಸ್ವಯಂ ಹುಟ್ಟಿದ ದೇವರಾಗಿದ್ದಾರೆ. ಈತನಿಗೆ ತಂದೆಯೂ ಇಲ್ಲ ಮತ್ತು ತಾಯಿಯೂ ಇಲ್ಲ. ಸ್ವಯಂ ತನ್ನಿಂದ ತಾನೇ ಉದ್ಭವಿಸಿದ್ದಾನೆ. ಈ ಪುರಾಣದಲ್ಲಿ ವಿಷ್ಣುವು ಬ್ರಹ್ಮಾಂಡವನ್ನು ಆವರಿಸಿದ ಸರ್ವೋನ್ನತ ಶಕ್ತಿಯಾಗಿದ್ದಾನೆ ಎಂದು ಹೇಳಲಾಗಿದೆ. ಸನಾತನ ಧರ್ಮದ ಕೆಲವು ಗ್ರಂಥಗಳಲ್ಲಿ ಪರಬ್ರಹ್ಮನಿಂದ ತ್ರಿಮೂರ್ತಿಗಳಾದ ಬ್ರಹ್ಮ, ವಿಷ್ಣು ಮತ್ತು ಮಹೇಶ್ವರ ಸೃಷ್ಟಿಯಾಗುತ್ತಾರೆ. ಪರಬ್ರಹ್ಮನೆಂದರೆ ಸೃಷ್ಟಿಯ ಮೂಲವಾಗಿದ್ದಾನೆ. ಪರಬ್ರಹ್ಮನು ತ್ರಿಮೂರ್ತಿಗಳನ್ನು ಸೃಷ್ಟಿಸಿ ಬ್ರಹ್ಮನಿಗೆ ಸೃಷ್ಟಿಸುವ ಕಾರ್ಯ, ವಿಷ್ಣುವಿಗೆ ರಕ್ಷಣೆಯ ಕಾರ್ಯ ಮತ್ತು ಶಿವನಿಗೆ ವಿನಾಶದ ಕಾರ್ಯವನ್ನು ನೀಡುತ್ತಾನೆ. ಹೀಗೆ ಪರಬ್ರಹ್ಮನು ಬ್ರಹ್ಮಾಂಡದ ಸಂರಕ್ಷಣೆಗೆ ವಿಷ್ಣುವನ್ನು ಸೃಷ್ಟಿಸುತ್ತಾನೆ. ಇನ್ನು ಶಿವಪುರಾಣದಲ್ಲಿ ಮಹಾವಿಷ್ಣುವಿನ ಜನನದ ಬಗ್ಗೆ ನೋಡುವುದಾದರೆ, ಶಿವನು ತಪಸ್ಸು ಮಾಡುತ್ತಿರುವಾಗ ಜಪದ ಮಣಿಯಿಂದ ಉದುರಿದ ಒಂದು ರುದ್ರಾಕ್ಷಿಯಿಂದ ವಿಷ್ಣುವಿನ ಜನನವಾಯಿತು ಎಂದು ಹೇಳಲಾಗುತ್ತದೆ. ನಾವು ಇದನ್ನೆಲ್ಲ ನೋಡಿದರೆ ಶಿವಪುರಾಣದಲ್ಲಿ ಶಿವನೇ ಸರ್ವೋತ್ತಮ ಮತ್ತು ವಿಷ್ಣು ಪುರಾಣದಲ್ಲಿ ಮಹಾವಿಷ್ಣುವೇ ಸರ್ವೋತ್ತಮ ದೇವರು. ಒಂದು ಕಥೆಯ ಪ್ರಕಾರ ಸಾವಿರಾರು ವರ್ಷಗಳ ಹಿಂದೆ ಮಹಾವಿಷ್ಣುವು ಬ್ರಹ್ಮಾಂಡದಲ್ಲಿ ಜೀವಿಗಳು ಸೃಷ್ಟಿಯಾಗುವುದಕ್ಕೂ ಮುನ್ನ ಬ್ರಹ್ಮಾಂಡವು ಬರೀ ನೀರಿನಿಂದ ತುಂಬಿದ ಸಮುದ್ರವಾಗಿತ್ತು. ಆ ಸಮುದ್ರದ ಒಳಗೆ ಮಹಾವಿಷ್ಣುವು ಶೇಷನಾಗನ ಮೇಲೆ ನಿದ್ರಿಸುತ್ತಿರುತ್ತಾನೆ. ಆಗ ವಿಷ್ಣುವಿನ ನಾಭಿಯಿಂದ ಒಂದು ಕಮಲ ಹುಟ್ಟುತ್ತದೆ. ಅದರಲ್ಲಿ ಬ್ರಹ್ಮನ ಜನನವಾಗುತ್ತದೆ. ಇದರಿಂದ ವಿಷ್ಣುವು ಬ್ರಹ್ಮಾಂಡದ ಸೃಷ್ಟಿಯ ಮೊದಲೇ ಇದ್ದ ದೇವರಾಗಿದ್ದಾನೆ. ಒಮ್ಮೆ ಮಹರ್ಷಿ ನಾರದರು ಬ್ರಹ್ಮನನ್ನು ತ್ರಿಮೂರ್ತಿಗಳ ಜನನದ ಬಗ್ಗೆ ಕೇಳುತ್ತಾನೆ. ಆಗ ಬ್ರಹ್ಮನು ಇಡೀ ಬ್ರಹ್ಮಾಂಡ ಸೃಷ್ಟಿಯಾಗಿದ್ದೇ ಮಾತೆ ದುರ್ಗಾದೇವಿಯಿಂದ, ಆದ್ದರಿಂದ ನಾವು ಮಾತೆ ದುರ್ಗಾದೇವಿಯಿಂದಲೇ ಜನಿಸಿದ್ದೇವೆ ಎಂದು ಹೇಳುತ್ತಾನೆ. ಇನ್ನು ಸನಾತನ ಹಿಂದೂ ಧರ್ಮದಲ್ಲಿ ನಾಲ್ಕು ವೇದಗಳಿವೆ. ನಾಲ್ಕು ವೇದಗಳಾದ ಋಗ್ವೇದ, ಯಜುರ್ವೇದ, ಸಾಮವೇದ ಮತ್ತು ಅಥರ್ವಣ ವೇದಗಳಲ್ಲಿ ವಿಷ್ಣುವಿನ ಬಗ್ಗೆ ತಿಳಿಯಬಹುದು. ಋಗ್ವೇದದಲ್ಲಿ ವಿಷ್ಣುವನ್ನು ಮೂರು ಪದಗಳನ್ನು ಹೊಂದಿರುವ ಸರ್ವೋತ್ತಮ ದೈವ ಎಂದು ಹೇಳಲಾಗಿದೆ. ಯಜುರ್ವೇದದಲ್ಲಿ ವಿಷ್ಣುವನ್ನು ತ್ಯಾಗ ರೂಪದ ದೈವ ಎಂದು ಹೇಳಲಾಗಿದೆ. ಸಾಮವೇದದಲ್ಲಿ ವಿಷ್ಣುವನ್ನು ಭಕ್ತಿಗೆ ಮೆಚ್ಚುವ ದೈವ ಎಂದು ಹೇಳಲಾಗಿದೆ. ಅಥರ್ವಣ ವೇದದಲ್ಲಿ ವಿಷ್ಣುವನ್ನು ರಕ್ಷಣೆ ಮಾಡುವ ದೈವ ಎಂದು ಹೇಳಲಾಗಿದೆ.
ಮಹಾವಿಷ್ಣುವಿನ ಬಗ್ಗೆ ಇನ್ನೂ ಹೆಚ್ಚು ತಿಳಿಯಬೇಕಾದರೆ, ಆತನು ಭೂಮಿಯ ಮೇಲೆ ಅಧರ್ಮ ಹೆಚ್ಚಾದಾಗ, ಧರ್ಮ ಕಡಿಮೆಯಾದಾಗ ಧರ್ಮದ ರಕ್ಷಣೆ ಮಾಡಲು ಮತ್ತು ಅಧರ್ಮದಿಂದ ಭೂಮಿಯ ಮೇಲಿನ ಜೀವಿಗಳ ರಕ್ಷಣೆ ಮಾಡಲು ದಶಾವತಾರಗಳನ್ನು ತಾಳಿದ್ದಾನೆ. ವಿಷ್ಣುವು ಭೂಮಿಯ ಮೇಲೆ ತೆಗೆದುಕೊಂಡ ಹತ್ತು ಅವತಾರಗಳೆಂದರೆ ಮತ್ಸ್ಯ ಅವತಾರ. ಜಗತ್ತನ್ನು ಪ್ರಳಯದಿಂದ ರಕ್ಷಣೆ ಮಾಡಲು ಮೀನಿನ ರೂಪದಲ್ಲಿ ತೆಗೆದುಕೊಂಡ ಅವತಾರವೇ ಮತ್ಸ್ಯ ಅವತಾರ. ಕೂರ್ಮ ಅವತಾರ. ಸಮುದ್ರ ಮಂಥನದಲ್ಲಿ ಮಂದಾರ ಪರ್ವತವನ್ನು ಬೆನ್ನಿನ ಮೇಲೆ ಹೊತ್ತು ಸಮುದ್ರ ಮಂಥನಕ್ಕೆ ಸಹಾಯ ಮಾಡಲು ಆಮೆಯ ರೂಪದಲ್ಲಿ ತೆಗೆದುಕೊಂಡ ಅವತಾರವೇ ಕೂರ್ಮ ಅವತಾರ. ವರಾಹ ಅವತಾರ. ಭೂಮಿಯನ್ನು ಹಿರಣ್ಯಾಕ್ಷನಿಂದ ರಕ್ಷಣೆ ಮಾಡಲು ಹಂದಿಯ ರೂಪದಲ್ಲಿ ತೆಗೆದುಕೊಂಡ ಅವತಾರವೇ ವರಾಹ ಅವತಾರ. ನರಸಿಂಹ ಅವತಾರ. ಪ್ರಹ್ಲಾದನನ್ನು ರಕ್ಷಣೆ ಮಾಡಲು ಮತ್ತು ಹಿರಣ್ಯಕಶಿಪುವನ್ನು ಸಂಹರಿಸಲು ಅರ್ಧ ಮನುಷ್ಯ ಅರ್ಧ ಸಿಂಹದ ರೂಪದಲ್ಲಿ ತೆಗೆದುಕೊಂಡ ಅವತಾರವೇ ನರಸಿಂಹ ಅವತಾರ. ವಾಮನ ಅವತಾರ. ರಾಜ ಮಹಾಬಲಿಯಿಂದ ಮೂರು ಲೋಕಗಳನ್ನು ಮರಳಿ ಪಡೆಯಲು ವಾಮನ ರೂಪದಲ್ಲಿ ತೆಗೆದುಕೊಂಡ ಅವತಾರವೇ ವಾಮನ ಅವತಾರ. ಪರಶುರಾಮ ಅವತಾರ. ಕ್ಷತ್ರಿಯರ ಅತಿಯಾದ ಅಧಿಕಾರವನ್ನು ತಡೆಗಟ್ಟಲು ಋಷಿಯ ಮಗ ರೂಪದಲ್ಲಿ ತೆಗೆದುಕೊಂಡ ಅವತಾರವೇ ಪರಶುರಾಮ ಅವತಾರ. ರಾಮ ಅವತಾರ. ರಾವಣನನ್ನು ಸಂಹರಿಸಲು ಮಾನವ ರೂಪದಲ್ಲಿ ತೆಗೆದುಕೊಂಡ ಅವತಾರವೇ ರಾಮ ಅವತಾರ. ಕೃಷ್ಣ ಅವತಾರ. ಕಂಸ ಮತ್ತು ಇತರ ರಾಕ್ಷಸರನ್ನು ಸಂಹರಿಸಲು ಮಾನವನ ರೂಪದಲ್ಲಿ ತೆಗೆದುಕೊಂಡ ಅವತಾರವೇ ಕೃಷ್ಣ ಅವತಾರ. ಬುದ್ಧ ಅವತಾರ. ಭೂಮಿಯ ಮೇಲೆ ಶಾಂತಿ, ಅಹಿಂಸೆ ತತ್ವಗಳನ್ನು ಸಾರಲು ಮಾನವ ರೂಪದಲ್ಲಿ ತೆಗೆದುಕೊಂಡ ಅವತಾರವೇ ಬುದ್ಧ ಅವತಾರ. ಕಲ್ಕಿ ಅವತಾರ. ಕಲಿಯುಗದ ಕೊನೆಯಲ್ಲಿ ಅವತರಿಸಿ ದುಷ್ಟರನ್ನು ಸಂಹರಿಸಲು ಮಾನವ ರೂಪದಲ್ಲಿ ತೆಗೆದುಕೊಂಡ ಅವತಾರವೇ ಕಲ್ಕಿ ಅವತಾರ. ಮಹಾವಿಷ್ಣುವು ಭೂಮಿಯ ಮೇಲೆ ದುಷ್ಟತನ ಹೆಚ್ಚಾದಾಗಲೆಲ್ಲ ರಾಕ್ಷಸರ ಸಂಹಾರಕ್ಕೆ ಒಟ್ಟು ಇಪ್ಪತ್ನಾಲ್ಕು ಅವತಾರಗಳನ್ನು ತೆಗೆದುಕೊಂಡಿರುವುದನ್ನು ನಾವು ಭಾಗವತ ಪುರಾಣದಲ್ಲಿ ಕಾಣಬಹುದು. ಭಾಗವತ ಪುರಾಣದ ಪ್ರಕಾರ ಆದಿಪುರುಷ, ಮತ್ಸ್ಯ, ಕೂರ್ಮ, ವರಹ, ನರಸಿಂಹ, ವಾಮನ, ಪರಶುರಾಮ, ರಾಮ, ಕೃಷ್ಣ, ಬಲರಾಮ, ಬುದ್ಧ, ಕಲ್ಕಿ, ನಾರದ, ನರನಾರಾಯಣ, ಕಪಿಲ, ದತ್ತಾತ್ರೇಯ, ಯಜ್ಞ, ರಿಷಭ, ಋತು, ಧನ್ವಂತರಿ, ಮೋಹಿನಿ, ವ್ಯಾಸ ಮತ್ತು ನಾರಾಯಣ ಅವತಾರಗಳಲ್ಲಿ ಮಹಾವಿಷ್ಣುವು ಅವತರಿಸಿದ್ದಾನೆ. ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಶೇಷವಾದ ವಿಡಿಯೋದೊಂದಿಗೆ ಸಿಗೋಣ. ಧನ್ಯವಾದಗಳು.